2003, 2004ರಲ್ಲಿ ಬಡವರಿಗೆ ಹಂಚಿದ್ರ ಉಚಿತ ನಿವೇಶನದ ಹಕ್ಕುಪತ್ರ. ಈ ಸ್ಟೋರಿ ನಡೆದಿರೋದಾದ್ರೂ ಎಲ್ಲಿ ಅಂತೀರಾ? ಈಶಾ ಟೆಂಪಲ್ ಹತ್ತಿರ ಇರೋ ವಡ್ರೆಪಾಳ್ಯದ ಗ್ರಾಮದ ಜನರ ಕಣ್ಣೀರಿನ ಕತೆ ಇದು. ಅಧಿಕಾರಿಗಳ ಮತ್ತು ಬಲಾಢ್ಯರಿಂದ ನಲುಗಿದ ನೈಜ ಕತೆ ಇದು. ಇಲ್ಲಿ ಪ್ರಜಾಪ್ರಭುತ್ವವೂ ಇಲ್ಲ, ಸರ್ವಾಧಿಕಾರಿ ಧೋರಣೆಯೋ ಅರ್ಥವೇ ಆಗ್ತಿಲ್ಲ. ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಕುರ್ಲಲ್ಲಿ ಗ್ರಾಮದ ಸರ್ವೆ ನಂಬರ್ 137ರಲ್ಲಿ 1 ಎಕರೆ 31 ಗುಂಟೆ ಜಮೀನನ್ನು ವಡ್ರೆಪಾಳ್ಯ ಗ್ರಾಮದ ಬಡವರ ನಿವೇಶನಗಳಿಗೆ ಕಾಯ್ದಿರಿಸಿ 30-40 ವಿಸ್ತೀರ್ಣದ ಸುಮಾರು 41 ಫಲಾನುಭವಿಗಳಿಗೆ ಹಕ್ಕು ಪತ್ರವನ್ನು ವಿತರಣೆ ಮಾಡಲಾಗಿತ್ತು. ಸದರಿ ಫಲಾನುಭವಿಗಳಿಗೆ ಆಶ್ರಯ ಯೋಜನೆಯಡಿಯಲ್ಲಿ ಅಂದು 20 ಫಲಾನುಭವಿಗಳಿಗೆ ಮನೆಯನ್ನು ಕಟ್ಟಿಕೊಟ್ಟ ಸರ್ಕಾರ ಇನ್ನುಳಿದ 21 ಜನ ಫಲಾನುಭವಿಗಳಿಗೆ ಅವರ ನಿವೇಶನವನ್ನೇ ಇಂದಿಗೂ ತೋರಿಸದೆ ಕಣ್ಣ ಮುಚ್ಚಾಲೆ ಆಡ್ತಿರುವ ಅವಲಗುರ್ಕಿ ಗ್ರಾಮ ಪಂಚಾಯಿತಿ.
ಇದೀಗ ತಾವೇ ಬಂದ್ಬಿಟ್ಟು ಈ ಏನು ಕಂಪ್ಲೇಂಟ್ ಇದೆ, ಇದೊಂದು ಗ್ರೀವೆನ್ಸನ್ನು ಅವಲಗುರ್ಕಿ ಪಂಚಾಯತ್ ಇರೋದ್ರ ಬಗ್ಗೆ ತಿಳಿಸಿದಿರಿ. 2004ರಿಂದನೂ ಇದು ತೊಂದರೆ ಆಗಿದೆ ಅಂತ ತಾವು ತಿಳಿಸಿದ್ದೀರಿ. ಈಗ 4 ತಿಂಗಳಲ್ಲಿ ಈಗ ನಾವೇನು ನಮಗೆ ಟಪಾಲ್ ಇರ್ಬೋದು ಅಥವಾ ನಾರ್ಮಲ್ ಕಂಪ್ಲೇಂಟಲ್ಲೂ ಇದ್ರ ಬಗ್ಗೆ ಯಾರು ನಮಗೆ ಮಾಹಿತಿ ಕೊಟ್ಟಿರಲಿಲ್ಲ. ತಮ್ಮಿಂದ ಒಂದು ಏನು ಆ ಹಳ್ಳಿಯಲ್ಲಿ ಯಾರಿಗೆ ಈ ಥರ ಸಂತ್ರಸ್ತರಿದ್ದಾರೆ ಅವ್ರದ್ದೊಂದು ಕಂಪ್ಲೇಂಟ್ ಲೆಟರ್ ತಗೊಂಡು ಇನ್ನೊಂದು 15 days to 1 month ಒಳಗಡೆ ಡೀಟೇಲ್ಡ್ ಎಂಕ್ವೈರಿ ಮಾಡಿ ಯಾರಿಗೆ ನ್ಯಾಯ ಕೊಡಿಸ್ಬೇಕು ಅದ್ರ ಬಗ್ಗೆ ಒಂದು ಡೀಟೇಲ್ ವರದಿನೂ ನಮ್ಮ EO ಇಂದ ತರಿಸ್ಕೊಂಡು.
20 ఏండ్లకు ముందర మాకు హక్కుపత్రాలు ఇచ్చి మా సైట్లు ఏడున్నాయి ఏమి అంటే మాకు తెలియలే. మా మీ జమీన్ అడిగేకపోతే మా మీద ఇచ్చేసేకి వస్తారు. మండలి తక్కపోతే మీది ఏముంది ఎక్కడుంది అంటే అడుగుతారు. మాకు కూలి నాలి చేసి తినే మాకు ఎక్కడ ఏమీ లేదు. అట్లా చేస్తున్నారు సార్ ఈ ఊర్లో. అంటే పెద్ద పెద్దోళ్ళే తిరిగి చూసే మా ఇల్లు తగ్గ దావల్లే దొరలే ఏమి లే రోడ్లే. ఏం కట్టినా వచ్చి మేము అది చేస్తాం ఇది చేస్తాం అంటని ఓట్లు వేయించుకుంటారు, వెళ్ళిపోతారు. తిరిగి మీ ఇంట్లో మీరు ఏమున్నారు తెచ్చినారా బతికిందంటే సార్ ఇచ్చేవాళ్ళే ఈ ఊర్లో. మా పేద సార్లకి చూసేదిలే ఏమి ఇచ్చలే, న్యాయములే పాయములే. వాళ్ళ ఇండ్ల దాకా సిమెంట్ రోడ్లు వేయించుకుంటారు, అన్నీ చేసుకుంటారు. కానీ మాకేమీ లే. ఇట్లా ఇండ్ల ముందర చెట్లు ఉన్నాయి, ఏమీ లే.
కిరాణీలు లేవు, ఏం లేవు.
మేము కూలి చేయాలా, పూటకు తినాలా సార్, మాకు ఏమీ లే. అట్లా చేయినారు ఈ ఊరోళ్ళు.
ಅಂದಿನಿಂದ ಇಂದಿನವರೆಗೂ ಸದರಿ ಸರ್ವೆ ನಂಬರ್ನಲ್ಲಿ ವಿತರಿಸಲಾದ ಹಕ್ಕುಪತ್ರ ಫಲಾನುಭವಿಗಳಿಗೆ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಹೌಸ್ ಲಿಸ್ಟ್ ಕೂಡ ನೀಡದೆ ದರ್ಪ ಮೆರೀತಾ ಇರುವ ಅಧಿಕಾರಿಗಳು ಮತ್ತು ಅಲ್ಲಿನ ಬಲಾಢ್ಯರು. ಇತ್ತೀಚೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಗತ್ ಪ್ರಸಿದ್ಧವಾದ ಈಶಾ ಟೆಂಪಲ್ ಸ್ಥಾಪನೆಯಾದಾಗಿನಿಂದ ಅಲ್ಲಿನ ಅಂಗುಳ ಜಾಗಕ್ಕೂ ಬೆಲೆ ಏರಿದ್ದು ವಾಣಿಜ್ಯ ಕಟ್ಟಡಗಳು ತಲೆ ಎತ್ತಿವೆ. ಈ ವಿಚಾರ ತಿಳಿದ ಕೆಲಸ ಚುನಾಯಿತ ಗ್ರಾಮ ಪಂಚಾಯಿತಿ ಸದಸ್ಯರು ಪಾಪ ಬಡಪಾಯಿಗಳ ನಿವೇಶನಗಳನ್ನು ನುಂಗಿದ್ದಾರೆ ಅಂತ ಅಲ್ಲಿನ ಫಲಾನುಭವಿಗಳ ಅಳಲು ತೋಡ್ಕೊಂಡಿದ್ದಾರೆ.
పేద సాదికి అంతా అపకారం చేసి ఊర్లో వేసుకొని ఏమీ లేదు. ఏం సపోర్టును లేదు మాకు. మా సైట్లు హక్కుపత్రాలు ఇచ్చినాను లేదు లేదు అని చెప్పి చేస్తారు. హక్కుపత్రాలు.
ಸುಮಾರು ದಿನಾలు అయింది ఇచ్చే.
ಸರ್ ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ. ನಾನು ವಡ್ರೆಪಳ್ಳಿ ಗ್ರಾಮದ ನಿವಾಸಿಯಾಗಿರ್ತೇನೆ. ಸೊ ಇಲ್ಲಿ ಸರ್ ನಾನು ಈಗ ಮಾತಾಡ್ತಿರೋ ಮ್ಯಾಟ್ರ್ ಏನಂದರೆ, ನಮಗೆ ನಮ್ಮೂರಲ್ಲಿ ಒಂದು ದೊಡ್ಡ ಹಗರಣ ಆಗಿದೆ. ಅದೇನಂತಂದರೆ 2003-4ರಲ್ಲಿ ನವಗ್ರಾಮ ಆಶ್ರಯ ಯೋಜನೆ ಅಂತ ಅದು ಒಂದು ಬಡವರಿಗಾಗಿ ಕೊಟ್ಟಿರುವಂಥ ಸರ್ಕಾರದಿಂದ ಆಗಿರುವಂಥ ಒಂದು ಪ್ಲ್ಯಾನ್ ಅದು. ಸೊ ಆವಾಗಿನ MLA ಆಗಿದ್ದಂಥ ನಮ್ಮ ಜನಪ್ರಿಯ ಶಾಸಕರು ಶ್ರೀಮತಿ ಅನಸೂಯಮ್ಮ ನಟರಾಜನವರ ಪೀರಿಯಡಲ್ಲಿ ಆಗಿರುವಂತಹ ಒಂದು ನವಗ್ರಾಮ ಆಶ್ರಯ ಯೋಜನೆ ಅಡೆಯದು. ಅದರಲ್ಲಿ 41 ಫಲಾನುಭವಿಗಳಿರ್ತಾರೆ. ಅದರಲ್ಲಿ 21 ಸೈಟುಗಳು, 20 ಮನೆಗಳು ಕಟ್ಸ್ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಎಲ್ಲ ಫಲಾನುಭವಿಗಳು ಕೂಡ 30-40 ಸೈಟನ್ನೇ ಕೊಟ್ಟಿರ್ತಾರೆ. ಅದರಲ್ಲಿ 20 ಮನೆಗಳು ಕಟ್ಸ್ಕೊಟ್ಟಿರ್ತಾರೆ. ಅದಕ್ಕೆ ಬೇಕಾಗಿರೋ ಎಲ್ಲಂಥ ದಾಖಲೆಗಳನ್ನು ಪಂಚಾಯತಿ ಕಡೆಯಿಂದ ಕೊಟ್ಟಿರ್ತಾರೆ. ಇನ್ನು ಮಿಕ್ಕಿದ 41 ಸೈಟ್ಗಳ ಪೈಕಿ ಯಾವುದೇ ರೀತಿ ಕೊಟ್ಟಿಲ್ಲ. ಇದು ಆವಲಗುರ್ಕಿ ಪಂಚಾಯತಿಯ ಕೌರ್ನಹಳ್ಳಿ ಗ್ರಾಮದ 137ನೇ ಸರ್ವೆ ನಂಬರಲ್ಲಿ ಬರುವಂತಹ 10 ಎಕರೆ 12 ಕುಂಟೆ ಜಮೀನು ಪೈಕಿ ಕೇವಲ 1 ಎಕರೆ 31 ಕುಂಟೆ ಇದನ್ನು ಭೂ ಪರಿವರ್ತನೆ ಮಾಡಿ ಅದರಲ್ಲಿ ಸೈಟುಗಳು ಮತ್ತು ನಿವೇಶನಗಳನ್ನು ಕೊಟ್ಟಿರ್ತಾರೆ. ಹಕ್ಕುಪತ್ರಗಳನ್ನು ಕೂಡ ವಿತರಿಸಿರ್ತಾರೆ. ಇದೇ ಹಕ್ಕುಪತ್ರಗಳಾಗಿರುತ್ತೆ. ಅದು 21 ಸೈಟ್ಗಳ ಹಕ್ಕುಪತ್ರಗಳು ಜೊತೆಗೆ 20 ಮನೆಗಳ ಕೊಟ್ಟಿರ್ತಾರೆ. ಅದು ಎಲ್ಲ ಕೂಡ ಇದೇ ಹಕ್ಕುಪತ್ರಗಳು ಕೊಟ್ಟಿರ್ತಾರೆ. ಎರಡು ಅಂತರದಲ್ಲಿ
ಸರ್, ನಿಮಗೆ
2003 ಮತ್ತು 4ನೇ ವರ್ಷದ ಅವಧಿಯಲ್ಲಿ ಕೊಟ್ಟಿರ್ತಾರೆ 41 ಫಲಾನುಭವಿಗಳಿಗೂ.
ಸರ್, ನಿಮಗೆ ಕೊಟ್ಟಿರೋ ಹಕ್ಕುಪತ್ರದಲ್ಲಿ 40-30 ನಿವೇಶನದ ಒಂದು ಅಳತೆ ಇದೆ.
ಈಗ
ಅಷ್ಟು ಅಳತೆ ಉಳ್ಳಂತ ಮನೆಗಳನ್ನೇ ಕಟ್ಸ್ಕೊಟ್ಟಿದ್ದಾರಾ?
ಇಲ್ಲ ಸರ್, ಅದು 20, 22ಕ್ಕೆ 12, 13 ಆ ಮೆಜರ್ಮೆಂಟಲ್ಲಿ ಕಟ್ಸ್ಕೊಟ್ಟಿದ್ದಾರೆ.
ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿಯಿಂದ ನಿಮಗೆ ಹೌಸ್ ಲಿಸ್ಟ್ ಕೊಟ್ಟಿದ್ದಾರಾ ಅಷ್ಟು ಒಂದು ವಿಸ್ತೀರ್ಣಕ್ಕೆ?
ಇಲ್ಲ ಸರ್, ಅದ್ರ ಎಷ್ಟು ಗೌರ್ಮೆಂಟ್ನ ಎಷ್ಟು ಕೊಟ್ಟಿದೆಯೋ ಅಷ್ಟನ್ನು ಪಂಚಾಯತಿಯಿಂದ ಮಾಡಿಕೊಟ್ಟಿಲ್ಲ.
ಯಾಕೆ?
ಅದು ಈಗ ಕೇಳಿದ್ರೆ ಅವರು ನಮಗೆ ಅವ್ರಿಗೆ ಆದ ಅವರ ಭಾಷೆಯಲ್ಲೇ ಆಗಿರುವಂಥ ಒಂದು ಆನ್ಸರ್ಗಳು ಕೊಡ್ತಾರೆ ಈಗ.
ಏನಂತ ಆನ್ಸರ್ ಕೊಡ್ತಾರೆ?
ಯಾಕಂದರೆ ಈಗ ನೀವು ಇಷ್ಟು ದಿನ ಇಷ್ಟು ವರ್ಷ ಏನು ಮಾಡ್ತಿದ್ರಿ, ಇಷ್ಟು ವರ್ಷ ಎಲ್ಲಿದ್ರಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸೊ ಈಗ ನಾವು ಮಾತಾಡೋದೇನಂತಂದರೆ 2003-4ರಲ್ಲಿ ಇದು ಹತ್ರ ಹತ್ರ 22 20 ವರ್ಷ ಆಗಿದೆ, 20ರಿಂದ 22 ವರ್ಷ ಆಗಿದೆ. ಇದುವರೆಗೂ ಕೂಡ ಯಾವುದೇ ಅಧಿಕಾರಿನೂ ಬಂದು ನಮ್ಮ ಕಡೆ ನೋಡಿಲ್ಲ.
30-40 ಅಳತೆಯ ನಿವೇಶನದಲ್ಲಿ ಆಶ್ರಯ ಯೋಜನೆಯಲ್ಲಿ ಕಟ್ಟಿಕೊಟ್ಟ ಮನೆಯ ಕೇವಲ 20-30 ಆದರೆ ಇನ್ನುಳಿದ ಅರ್ಧ ನಿವೇಶನವನ್ನು ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರು ತಮ್ಮ ಮತ್ತು ತಮ್ಮ ಕುಟುಂಬಸ್ಥರ ಹೆಸರಿನಲ್ಲಿ ಹೌಸ್ ಲಿಸ್ಟ್ ಮಾಡಿಕೊಂಡು ಪಾಪ ಬಡವರ ಮೇಲೆ ತಮ್ಮ ಬಲಾಢ್ಯತನ ಪ್ರದರ್ಶಿಸಿದ್ದಾರೆ ಅಂತ ಆರೋಪಿಸಿದ ಗ್ರಾಮಸ್ಥರು. ಇನ್ನು ಅಧಿಕಾರಿಗಳನ್ನು ಕೇಳಲಾಗಿ, ಇಷ್ಟು ದಿನ ಏನು ಮಾಡ್ತಿದ್ದೀರಿ, ನಿಮ್ಮ ಊರಿನ ವಿಚಾರ ನಮಗೆ ತಿಳಿಸಲೇಬೇಡಿ ಅಂತ ಬೈದು ಕಳಿಸ್ತಾರಂತೆ. ಎಲ್ಲ ಫಲಾನುಭವಿಗಳು ಅನಕ್ಷರಸ್ಥದ ಕಾರಣ ಅವರಿಗೆ ಮುಂದಿನ ಹಂತ ಹೇಗೆ ಪಡೆಯಬೇಕು ಎಂಬುದು ತಿಳಿಯದ ಅವರ ಮೇಲೆ ವಿದ್ಯಾವಂತ ಅಧಿಕಾರಿಗಳ ಗದಾಪ್ರಹಾರ ನಡೆಸುವ ಜನಪ್ರತಿನಿಧಿಗಳು ಮತ್ತು ಪಂಚಾಯಿತಿ ಅಧಿಕಾರಿಗಳು, ಇದು ನಮ್ಮ ಆಡಳಿತ ವೈಖರಿ. ಇನ್ನು ಈ ಸಮಸ್ಯೆಯನ್ನು ಕೈಗೆತ್ತಿಕೊಂಡ ಭಾರತ ರತ್ನ ಅಂಬೇಡ್ಕರ್ ಯುವ ಸೇನೆ ಸಮಿತಿಯು ಇದರ ಮಾಹಿತಿ ತಿಳಿಯಲು ಸಂಬಂಧಪಟ್ಟ ಪಂಚಾಯಿತಿಗೆ ಮಾಹಿತಿ ಹಕ್ಕು ಸಲ್ಲಿಸಿದ್ರು ಯಾವುದೇ ದಾಖಲೆ ಕೊಡದೆ ಆಟ ಆಡಿಸಿ ಮಾಹಿತಿ ಹಕ್ಕಿಗೆ ಇರುವ ಘನತೆಯನ್ನು ಹಾಳು ಮಾಡಿದ್ದಾರೆ.
2003లో ఇచ్చిండేది హక్కుపత్రాలు. మాకేమి సాయం లేకుండా ఇచ్చేస్తారు ఈ ఊర్లో. పంచాయతీ వాళ్ళని అడిగితే మాకు వడ్రపాలెం కథే మాకు చెప్పొద్దండ అంటారు. ఎవరు సపోర్ట్ లేదు. ఏం మాట్లాడినాను పేద సదికి ఈ ఊర్లో ఏమీ లేదు.
ನಮಸ್ಕಾರ, ನನ್ನ ಹೆಸರು SD Srinivas ಅಂತ, ಭಾರತ ರತ್ನ ಅಂಬೇಡ್ಕರ್ ಯುವಸೇನಾ ಸಮಿತಿ ರಾಜ್ಯಾಧ್ಯಕ್ಷರು. ಇಲ್ಲಿ ಆವಲಗುರ್ಕಿ ಗ್ರಾಮ ಪಂಚಾಯಿತಿಗೆ ಸೇರಿದ ವಡ್ರೇಪಾಳ ಗ್ರಾಮದಲ್ಲಿ ಕೆಲವರು ನನಗೆ ನಿವೇಶನಗಳನ್ನು ಬೇರೆ ಬಲಾಢ್ಯ ವ್ಯಕ್ತಿಗಳ ವಶಪಡಿಸ್ಕೊಂಡಿದ್ದಾರೆ ಅಂತ ನನ್ನ ಹತ್ರ ಗಮನಕ್ಕೆ ಬಂತು. ಅದರ ಪ್ರಕಾರ ನಾನು ಆವಲಗುರ್ಕಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಮಾಹಿತಿ ಹಕ್ಕು ಕಾಯ್ದೆ ಪ್ರಕಾರ 26/3/2024ರಂದು ಅರ್ಜಿಯನ್ನು ಸಲ್ಲಿಸಿದ್ದೆ. ಯಾವ್ಯಾವುದಂದರೆ ಸರ್ವೆ ನಂಬರ್ 136/1, ಸರ್ವೆ ನಂಬರ್ 100, ಹೌಸ್ ಲಿಸ್ಟ್ ನಂಬರ್ 136/2 ಮತ್ತು 220 ಮತ್ತು 221, ಇವು ಹೌಸ್ ಲಿಸ್ಟ್ ನಂಬರ್ಗಳಾಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ವೆ ನಂಬರ್ 137 ಆಗಿರ್ತದೆ. ಇದರಲ್ಲಿ ಫಸ್ಟು 20 ಇದು ಹೌಸ್ ಲಿಸ್ಟ್ಗಳನ್ನು ಮಂಜೂರಾಗಿ 2003ರಲ್ಲಿ ಮನೆಗಳನ್ನು ಕಟ್ಟಿರ್ತಾರೆ, ಕಟ್ಟಿಕೊಟ್ಟಿರ್ತಾರೆ. ಮತ್ತು 2004ರಲ್ಲಿ ಇನ್ನು 21 ಹಕ್ಕುಪತ್ರಗಳನ್ನು ಬಿಡುಗಡೆ ಮಾಡಿರ್ತಾರೆ ಈ ಸಂಬಂಧಪಟ್ಟ ಇಲ್ಲಿ ವ್ಯಾಪ್ತಿಗೆ ಸಂಬಂಧಿಸಿದ ವ್ಯಕ್ತಿಗಳಿಗೆ. ಇದರಲ್ಲಿ ತುಂಬ ಅಲ್ಲಿ ಸೇರಿದ ಚುನಾಯಿತ ಪ್ರತಿನಿಧಿಗಳಾಗಿರಲಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಗಿರಲಿ, ಸಂಬಂಧಪಟ್ಟ ಸಿಬ್ಬಂದಿ ವರ್ಗದವರು ಅವ್ರಿಗೂ ಮೋಸ ಮಾಡಿರ್ತಾರೆ ಎಂಬುದು ನನ್ನ ಗಮನಕ್ಕೆ ಬಂದಿದ್ದ ತಕ್ಷಣ ನಾನು ಮಾಹಿತಿ ಹಕ್ಕು ಅರ್ಜಿಯಲ್ಲಿ ಮಾಹಿತಿ ಕೋರಿ ಅರ್ಜಿಗಳನ್ನು ಸಲ್ಲಿಸಿರುತ್ತೇನೆ.
ಇನ್ನಾದರೂ ಅಧಿಕಾರಿಗಳೇ, ನೀವು ತೆಗೆದುಕೊಳ್ಳುವ ಸಂಬಳ ಜನರ ದುಡ್ಡು, ಅವರ ಸೇವಕರೇ ವಿನಃ ರಾಜಕಾರಣಿ ಮತ್ತು ಬಲಾಢ್ಯರ ಸರ್ವೇಟ್ ಅಲ್ಲ. ಒಮ್ಮೆ ಬಡವರ ಬದುಕಿಗೆ ಬರೆ ಹಾಕಬೇಡಿ, ಇದು ಕಳಕಳಿಯ ಮನವಿ.